ಓಂ ಶ್ರೀ ಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತಾ, ಎಲ್ಲರೂ ಚೆನ್ನಾಗಿರಬೇಕು ಹಾಗೂ ಎಲ್ಲ ದಾರಿದ್ರ್ಯ ತೊಲಗಿ ಅಷ್ಟ ಐಶ್ವರ್ಯಗಳು ನಿಮ್ಮದಾಗಲಿ ಎಂದು ವಾರಾಹಿ ಅಮ್ಮನನ್ನು ಬೇಡಿಕೊಳ್ಳುತ್ತೇನೆ. ಹಲೋ ಸ್ನೇಹಿತರೆ, so welcome to my YouTube Saraswathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಯಾರು ನೋಡುತ್ತಿದ್ದೀರಾ, ತ್ರಿಬಲ್ ಸೆವೆನ್ ನಿಮ್ಮ ಕಣ್ಣಿಗೆ ಬಿತ್ತು, ಈ ಒಂದು ಯೂನಿವರ್ಸ್ ಒಂದು ಮೆಸೇಜ್ ನಿಮಗೆ ಕೊಡ್ತಾ ಇದೆ ಎಂದು ಅರ್ಥ. ಈ ದಿನ ನಿಮಗೆ ಸೀಕ್ರೆಟ್ ಸ್ಪಿರಿಚುವಲ್ ಕೋಡ್ ಬಗ್ಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ಕೋರಿಕೆ, ನಿಮ್ಮ ಡ್ರೀಮ್, ನಿಮ್ಮ ಗೋಲ್ಸ್ ನೆರವೇರಿಸುವಂತಹ ಅದ್ಭುತವಾದ ಮೆಥಡ್. ಈ ಒಂದು ಸ್ಪೆಷಲ್ ಡೇ ಬರ್ತಾ ಇದೆ. ಈ ಸೀಕ್ರೆಟ್ ಕೋಡ್ ಏರ್ಪಡುವಂತಹ ದಿನ ಜುಲೈ ಏಳು, ತಿಂಗಳು ಏಳು, ಇಪ್ಪತ್ತೈದು, ಅಂದರೆ ಎರಡು ಸಾವಿರದ ಇಪ್ಪತ್ತೈದು. ತ್ರಿಬಲ್ ಸೆವೆನ್ ಸೀಕ್ರೆಟ್ ಕೋಡ್ ಏರ್ಪಡ್ತಾ ಇದೆ. ಈ ವರ್ಷ ಕುಜನಿಗೆ ಸಂಬಂಧಿಸಿದಂತಹ ದಿನ. ಡೇ ಏಳು, ತಿಂಗಳು ಏಳು, ಇಯರ್ ಇಪ್ಪತ್ತೈದು, ಎರಡು ಪ್ಲಸ್ ಐದು ಕೂಡಿದ್ರೆ ಏಳು. So triple seven secret code ಏರ್ಪಡ್ತಾ ಇದೆ. ಇದಕ್ಕೆ ತತ್ವಕ್ಕೆ ಇಷ್ಟು ಪವರ್ಫುಲ್ ಆಗಿದೆ ಎಂದರೆ ಏಳು ಕೇತು ಗ್ರಹಕ್ಕೆ ಸಂಬಂಧಿಸಿದಾಗಿದೆ ಅಂತಲೂ ಸಹ ಹೇಳಲಾಗುತ್ತದೆ. ಇದನ್ನು ಸ್ಪಿರಿಚುವಲ್ ನಂಬರ್ ಎಂದು ಸಹ ಕರೆಯುತ್ತಾರೆ ಹಾಗೂ ತ್ರಿಬಲ್ ಸೆವೆನ್ ಏಂಜಲ್ ನಂಬರ್ ಎಂದು ಸಹ ಕರೆಯುತ್ತಾರೆ. ಹೀಗೆ ನಮಗೆ ಸಮಯದಲ್ಲಿ ಆಗಲಿ, ಒ ಟಿ ಪಿಯಲ್ಲಿ ಆಗಲಿ, ಫೋನ್ ನಂಬರ್ನಲ್ಲಿ ಆಗಲಿ, ಹೀಗೆ ಪದೇ ಪದೇ ನಮಗೆ ತ್ರಿಬಲ್ ಸೆವೆನ್ ಕಾಣಿಸುತ್ತಿದ್ದರೆ ಮುಂಬರುವ ದಿನಗಳು ನಿಮಗೆ ಒಳ್ಳೆಯದಾಗಿರುತ್ತದೆ ಎಂದು ಅರ್ಥ. ನಿಮ್ಮನ್ನು ನೀವು ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಳುವಂತಹ ಸಮಯ ಈಗ ನಿಮಗೆ ಪ್ರೆಸೆಂಟಲ್ಲಿ ಟೈಮಲ್ಲಿ, ಅಂದರೆ ಇವಾಗ ನಿಮಗೆ ತ್ರಿಬಲ್ ಸೆವೆನ್, ಇವಾಗ ನೋಡಿ ಕಾರ್ ನಂಬರಲ್ಲಿ ತ್ರಿಬಲ್ ಸೆವೆನ್ ಕಾಣಿಸ್ಕೊಳ್ತು. ಸೊ ಕಾಣಿಸ್ಕೊಂಡಿದ್ದ ತಕ್ಷಣ ಓ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ತು. ಸೊ ಅದು ಪ್ರೆಸೆಂಟ್ ಟೈಮಲ್ಲಿ ನೀವು ಹೇಳ್ಕೋಬೇಕು. ನೀವು ಹೀಗೆ ಹೇಳಿಕೊಂಡಾಗ ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತದೆ. ತ್ರಿಬಲ್ ಸೆವೆನ್ ಲೋನ್ ಸಿಕ್ತು, ತ್ರಿಬಲ್ ಸೆವೆನ್ ಕಾಣಿಸಿದಾಗ ನನಗೆ ವೀಸಾ ಸಿಕ್ತು, ತ್ರಿಬಲ್ ಸೆವೆನ್ ಕಾಣಿಸಿದ ತಕ್ಷಣ ನಿಮ್ಮ ಒಂದು ಬೇಡಿಕೆ ಏನಿದೆ ಆವಾಗ ಆ ತಕ್ಷಣದಲ್ಲಿ ಪ್ರೆಸೆಂಟ್ ಟೈಮಲ್ಲಿ ವಾಸ್ತವವಾಗಿ ನೀವು ಹೇಳಿಕೊಂಡಾಗ ಆ ಕೋರಿಕೆ ನಿಮಗೆ ಬೇಗನೆ ನೆರವೇರುತ್ತದೆ. ಕೆಲವು ಉದಾಹರಣೆ ನಾನು ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಸೊ ಹಾಗೆ where there is a will there is a way ಅಂತ ಹೇಳ್ತಾರೆ. ತ್ರಿಬಲ್ ಸೆವೆನ್ ಏರ್ಪಡ್ತಾ ಇದೆ ಅಂದರೆ ಸೊ ಈ ಒಂದು ತ್ರಿಬಲ್ ಸೆವೆನ್ ಪೋರ್ಟಲ್ ಓಪನ್ ಆಗ್ತಾ ಇರೋದ್ರಿಂದ ನೀವು ಈ ಸಮಯದಲ್ಲಿ ಹೀಗೆ ಮಾಡಿ, ಅದರದೇ ರೀತಿಯಲ್ಲಿ ಮಾಡೋದರಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತದೆ. ನಿಮಗೆ ಬೇಕಾಗಿರುವಂತಹ ವಸ್ತು white paper, blue pen, green pen ಮತ್ತು ರೆಡ್ ಪೆನ್ ತಗೊಳ್ಳಿ. ಸೊ ಈ ಮೂರಲ್ಲಿ ಯಾವುದಾದ್ರೂ ಒಂದು ಕಲರ್ ತಗೊಳ್ಳಿ, ಆದರೆ ಬ್ಲ್ಯಾಕ್ ಪೆನ್ ಬೇಡ. ಓಕೆ, ಸೊ ದೀಪಾರಾಧನೆ ಅಥವಾ ಕ್ಯಾಂಡಲ್ ಹಚ್ಚಿ. ಜುಲೈ ಅಂದರೆ ಮಾರ್ನಿಂಗ್ ಏಳರಿಂದ ಒಂಬತ್ತು ಗಂಟೆ, ಅಂದರೆ ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆಯಿಂದ ಒಂಬತ್ತರ ಸಮಯದ ಒಳಗೆ, ರಾತ್ರಿ ಮತ್ತು ರಾತ್ರಿ ಏಳು ಗಂಟೆಯ ಒಂಬತ್ತು ಗಂಟೆಯ ಒಳಗಡೆ ಏನು ಬರೀಬೇಕು ಅಂದರೆ, so money, health, wealth, success, love already with me, with me ಅಂದರೆ mine, thank you triple seven. ಈ ಥರ ನೀವು ಹೇಳಿಕೊಂಡು ಒಂದು ಪೇಪರಲ್ಲಿ, ವೈಟ್ ಪೇಪರಲ್ಲಿ ನೀವು ಬರ್ಕೋಬೇಕಾಗತ್ತೆ. ಹೀಗೆ ನೀವು ನನಗೆ ಖಚಿತವಾಗಿ ಬರುತ್ತದೆ, ಯೂನಿವರ್ಸ್ ನಂಬರ್ ತ್ರಿಬಲ್ ಸೆವೆನ್ ನನಗೋಸ್ಕರ ಈ ಕೆಲಸ ಮಾಡ್ತಾ ಇದೆ, ಇದನ್ನು ಎರಡು ದಿನ ಮಾಡಬೇಕು. ಅಂದರೆ ಮೊದಲನೇ ದಿನ ಅಂದರೆ ಜುಲೈ ಏಳನೇ ತಾರೀಕು ಬೆಳಿಗ್ಗೆ ಮತ್ತು ಸಾಯಂಕಾಲ ಏಳು ಗಂಟೆ ನಂತರ ಒಂಬತ್ತು ಗಂಟೆ ಒಳಗಡೆ. ಸೊ ಆ ಒಂದು ಪ್ರಾರಂಭ ದಿನ ಏನಿದೆ, ನೀವು ಎರಡು ದಿನ ವೈಟ್ ಪೇಪರಲ್ಲಿ ನಿಮ್ಮ ಒಂದು ಕೋರಿಕೆಯನ್ನು ಬರೆದಿಟ್ಟುಕೊಳ್ಳಬೇಕು. ರಾತ್ರಿ ಮಲಗುವಾಗ, ಮಲಗುವ ಮುಂಚೆ ಹೀಗೆ ಮಾಡಿ. ನಂತರ ಇಪ್ಪತ್ತೊಂದು ದಿನಗಳಲ್ಲಿ ಯೂನಿವರ್ಸ್ ಹೇಗೆ ನಿಮಗೆ ಕೋರಿಕೆಗಳನ್ನು ಈಡೇರಿಸುತ್ತದೆ ಅನ್ನೋದು ತುಂಬ ಆಶ್ಚರ್ಯಕರವಾಗಿ ನಿಮಗೆ ಅನಿಸುತ್ತದೆ. ಹಣ, ಪ್ರೇಮ, ಸಕ್ಸಸ್, ಯಶಸ್ಸು ನನ್ನ ಸ್ವಂತ, ಹೀಗೆ ಧನ್ಯವಾದ ತ್ರಿಬಲ್ ಸೆವೆನ್ ಎಂದು ಬರೆಯಬೇಕು. ಇಲ್ಲ ಅಂದರೆ ನಿಮ್ಮ ಕೋರಿಕೆ ಏನು ಇದೆ ಪ್ರೆಸೆಂಟಲ್ಲಿ ಅಂದುಕೊಂಡ ಹಾಗೆ ನೀವು ನಾನು ಮನೆ ಕಟ್ಟಿ ಕಟ್ಟಿದೆ, ನನಗೆ ಯಶಸ್ಸು ಸಿಕ್ಕಿದೆ ಎಂದು ಹೀಗೆ ಬರೆದುಕೊಳ್ಳಬೇಕು. ಸೊ ಹೀಗೆ ಬರೆದುಕೊಂಡು ನೀವು ಒಂದು ವೈಟ್ ಪೇಪರಲ್ಲಿ ಅದನ್ನು ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ಮಾಡಬೇಕಂದ್ರೆ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಮಾಡಬೇಕು ಅಂತ. ಮತ್ತು ಇನ್ನೊಂದು ನೀವು ಹೀಗೂ ಮಾಡ್ಬೋದು, I receive, I am ready, I am I am ready. So ಹೀಗೆ ಏಳು ಟೈಮಲ್ಲಿ ಈ ಥರ ನೀವು ಹೇಳ್ಕೊಳ್ತಾ ಒಂದು ಗ್ಲಾಸ್ ವಾಟರಲ್ಲಿ ವಾಟರ್ ತುಂಬಿಸಿ ಆ ವಾಟರ್ನ ನೋಡ್ತಾ ನೀವು ಈ ಥರ ಹೇಳಬೇಕು, I receive, I am ready. ಇದನ್ನು ಏಳು ಬಾರಿ ಹೇಳಿ. ನಂತರ ಅದನ್ನು ಹೇಳಿಕೊಂಡ ನಂತರ, ಏಳು ಬಾರಿ ಹೇಳಿಕೊಂಡ ನಂತರ ಆ ನೀರನ್ನ ನೀವು ಕುಡಿದು ಬಿಡಿ. ಸೊ ಇದನ್ನು ಇಪ್ಪತ್ತೊಂದು ದಿನ ನೀವು ಮಾಡಬೇಕು. ಸೊ ಇದು ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಆಗುತ್ತೆ ಈ ಥರ ಮಾಡಿ. ಪ್ರತಿದಿನ ಮಾಡಿ ಮಾಡಿ ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾ ಹೇಳಿದ್ನಲ್ಲ ನಿಮಗೆ ಯಾವ ಥರ ಮಾಡಬೇಕು ಅಂತ. ಆ ಒಂದು ಚೀಟಿಯಲ್ಲಿ ನೀವು ಬರೆದಿರ್ತೀರ ವೈಟ್ ಪೇಪರಲ್ಲಿ ಈ ಥರ, ಅಂದರೆ ನಿಮ್ಮ ಕೋರಿಕೆ ಏನಿದೆ ಅಂತ ಹೇಳ್ಬಿಟ್ಟು. ನಾನು ಕೆಲವೊಂದು ಉದಾಹರಣೆಗಳನ್ನ ನಿಮಗೆ ಕೊಟ್ಟೆ. ಸೊ ಇದೇ ಆಗಬೇಕು ಅಂತ ಏನಿಲ್ಲ, ನಿಮ್ಮ ಕೋರಿಕೆಗಳು ಬೇರೆ ಬೇರೆ ರೀತಿಯಲ್ಲಿರ್ತದಲ್ವ. ಸೊ ಆ ಕೋರಿಕೆಯನ್ನು ನೀವು ವೈಟ್ ಪೇಪರಲ್ಲಿ ಬರೆದುಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಅದನ್ನು ಅದನ್ನು ಬೆಂಕಿಯಲ್ಲಿ ಸುಟ್ಟು ಬಿಟ್ಟು ಆ ಒಂದು ಬೂದಿಯನ್ನು ನೀವು ಅಂದರೆ ಯೂನಿವರ್ಸಿಗೆ ತೋರಿಸೋ ಹಾಗೆ ಊದಿ ಗಾಳಿಯಲ್ಲಿ ಬಿಟ್ಬಿಡಿ. ಸೊ ಇದನ್ನು ನೀವು ಏಳು ದಿನ ಮಾಡಿ ಮತ್ತು ಇಪ್ಪತ್ತೊಂದು ದಿನ ಕೂಡ ಮಾಡಬಹುದು. ಸೊ ನಿಮಗೆ ವಿತಿನ್ ಟ್ವೆಂಟಿ ಒನ್ ಡೇಸಲ್ಲಿ ಈ ಒಂದು ಸಕ್ಸಸ್ ಅನ್ನೋದು ಮತ್ತು ನಿಮಗೆ ಯಶಸ್ಸು ಅನ್ನೋದು ಮತ್ತು ನೀವು ಅಂದ್ಕೊಂಡಿರುವಂತಹ ಕೋರಿಕೆ ಈ ಒಂದು ಕೆಲವು ದಿನಗಳಲ್ಲೇ ನೀವು ಈ ರೀತಿ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಖಚಿತವಾಗಿ ಆ ಒಂದು ಕೋರಿಕೆ ಈಡೇರೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಓಕೆನಾ? ಈ ಥರ ಮಾಡಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಆ ಯಶಸ್ಸಂತೂ ಸಿಕ್ಕುತ್ತೆ. ಸೊ ಇದು ಆಲ್ರೆಡಿ ನನ್ನ ಒಂದು ಸ್ನೇಹಿತರಿಂದ ಸೊ ಅನುಭವದ ಮಾತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಟ್ರೈ ಮಾಡಿ, ಇದು ಖಂಡಿತವಾಗಿ ನೆರವೇರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏನೇ ಒಂದು ಮತ್ತು ಒಂದು ಬೆಲ್ ಐಟಮ್ ಇದೆ, ಆ ಬೆಲ್ಲನ್ನ ನೀವು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಿದ ತಕ್ಷಣ ನನ್ನ ವಿಡಿಯೋ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಬೇಗ ಸುಲಭವಾಗಿ ನಿಮಗೆ ತಲುಪುತ್ತೆ. ಸೊ ಧನ್ಯವಾದ ವೀಕ್ಷಕರೇ. ಹಾಗೆ ಕಮೆಂಟ್.